ಸ್ನೇಹಿತರೆ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಗೆ ಬಂದ ಕನ್ನಡದ ಚಲನಚಿತ್ರ ಆನಂದ್ ಚಿತ್ರದಲ್ಲಿ ಪೋಷಕ ನಟನೆಯಿಂದ ವೃತ್ತಿಯನ್ನು ಪ್ರಾರಂಭಿಸಿದರು. ಹೌದು, ನಾವು ನಿಮಗೆ ಹೇಳ್ತಾ ಇರೋದು ಖ್ಯಾತ ನಟ ಆಶೀಶ್ ವಿದ್ಯಾರ್ಥಿ ಅವರ ಬಗ್ಗೆ. ಆನಂದ್ ಚಿತ್ರದಲ್ಲಿ ವಿಲನ್ ಆಗಿ ಕಾಣಿಸಿಕೊಂಡು ತರುವಾಯ ಅವರು ಬಾಲಿವುಡ್ನತ್ತ ಗಮನ ಹರಿಸಿದರು ಮತ್ತು ತನ್ನ ಪ್ರಾಮಾಣಿಕ ಅಭಿನಯದಿಂದ ತನಗಾಗಿ ಒಂದು ಸ್ಥಾನದ ಭದ್ರ ಬುನಾದಿ ಹಾಕಿದರು. ಅವರ ಕೆಲವು ಗಮನಾರ್ಹ ಚಲನಚಿತ್ರಗಳು ಸಾವಿರದ ಒಂಬೈನೂರ ನಲವತ್ತೆರಡು ಎ ಲವ್ ಸ್ಟೋರಿ, is Raat Ki ಸುಬ್ನಹಿ, ಭಾಯ್ ಮತ್ತು ದೌಡ್. ವಿಮರ್ಶಾತ್ಮಕವಾಗಿ ಮೆಚ್ಚುಗೆ ಪಡೆದ ಚಲನಚಿತ್ರ ದೊಹ್ಲಾಕ್ನಲ್ಲಿ ಮಾಡಿದ ಕೆಲಸಕ್ಕಾಗಿ ಈ ತಾರೆ ಪೋಷಕ ಪಾತ್ರದಲ್ಲಿ ಅತ್ಯುತ್ತಮ ನಟ ಎಂಬ ರಾಷ್ಟ್ರೀಯ ಪ್ರಶಸ್ತಿಯನ್ನ ಗೆದ್ದಿದ್ದಾರೆ. ವಿದ್ಯಾರ್ಥಿ ತೆಲುಗು ಮತ್ತು ತಮಿಳು ಚಿತ್ರರಂಗಕ್ಕೆ ಕಾಲಿಡುವ ಮೊದಲು ತಮ್ಮ ವೃತ್ತಿ ಜೀವನಕ್ಕೆ ಹೊಸ ಆಯಾಮವನ್ನು ಸೇರಿಸಿದ್ದಾರೆ. ಪ್ರಮುಖ ತಮಿಳು ಚಿತ್ರಗಳಾದ ರಜನಿಕಾಂತ್ ಅವರ ಬಾಬಾ ಮತ್ತು ವಿಜಯ್ ಅಭಿನಯದ ಘಿಲ್ಲಿಯಲ್ಲಿ ಭಾಗವಹಿಸಿದರು. ಅನುಭವಿ ತೆಲುಗು ಚಿತ್ರ ಆಲಾ ಮೊಡಲೈಂಡ್ ಅವರ ಕೆಲಸಕ್ಕಾಗಿ ನಕಾರಾತ್ಮಕ ಪಾತ್ರಗಳಲ್ಲಿ ಅತ್ಯುತ್ತಮ ನಟ ಎಂಬ ಸಿನಿಮಾ ಪ್ರಶಸ್ತಿಯನ್ನ ಗೆದ್ದಿದ್ದಾರೆ. ವಿದ್ಯಾರ್ಥಿ ಮಲಯಾಳಂ ಮತ್ತು ಬಂಗಾಳಿ ಚಲನಚಿತ್ರಗಳಲ್ಲಿ ಭಾಗವಾಗಿದ್ದಾರೆ. ತನಗೆ ಪರಿಚಯವಿಲ್ಲದ ಭಾಷೆಗಳಲ್ಲಿ ಕೆಲಸ ಮಾಡುವುದರಿಂದ ಭಾಗವನ್ನು ನಂಬುವಂತೆ ಮಾಡುವುದು ಸವಾಲು ಎಂದು ನನಗೆ ಅರಿವಾಯಿತು. ಇನ್ನು ವಿದ್ಯಾರ್ಥಿ ಅವರ ಪತ್ನಿ ಸುಹಾನಿ ಅವರು ಸಿ ಏಕ್ ಲಡ್ಕಿ ಎಂಬ ಧಾರಾವಾಹಿಯ ಮೂಲಕ ಅವರು ಜನಪ್ರಿಯರಾಗಿದ್ದಾರೆ. ಅವರು ಅಂದಾಜು ಐದು ಅಡಿ ಮತ್ತು ಐದು ಇಂಚುಗಳು ಎತ್ತರವಿರುವ ಸುಂದರ ಮಹಿಳೆ. ಅವರು ನಟ ಮತ್ತು ಸತಿ, ಡೈಮಂಡ್ ರಿಂಗ್ ಮತ್ತು ಗುರು ದಕ್ಷಿಣ ಚಿತ್ರಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಅವರ ವೃತ್ತಿ ಜೀವನಕ್ಕೆ ಬರುವುದು ಆದರೆ ಅವರು ಪ್ರತಿಮಾ ಬಿರ್ಲಾ ಪಾತ್ರವನ್ನು ಚಿತ್ರಿಸಿದ್ದಾರೆ. ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜೂನ್ ಒಂಬತ್ತರಂದು ತನ್ನ ಮೊದಲ ಸಂಚಿಕೆಯನ್ನ ಹೊಂದಿತ್ತು. ಇದು ಸ್ಟಾರ್ ಪ್ಲಸ್ನಲ್ಲಿ ಪ್ರಥಮ ಪ್ರದರ್ಶನಗೊಂಡಿತ್ತು. ಇದು ರೊಮ್ಯಾಂಟಿಕ್ ಕಮ್ ಡ್ರಾಮಾ ಆಗಿದೆ. ಇದು ಪನೋರಾಮಾ ಎಂಟರ್ಟೈನ್ಮೆಂಟ್ ಪ್ರೊಡಕ್ಷನ್ ಅಡಿಯಲ್ಲಿ ತನ್ನ ಮೊದಲ ಒಡೆತನ ಹೊಂದಿತ್ತು. ಇದು ಅಲಹಾಬಾದ್ ಮತ್ತು ಮುಂಬೈನಲ್ಲಿ ತನ್ನ ಒಡೆತನಗಳನ್ನು ಹೊಂದಿತ್ತು. ಈ ಪ್ರದರ್ಶನವು ಎರಡ್ ಸಾವಿರದ ಹದಿನೈದರಲ್ಲಿ ಮೆಚ್ಚಿನ ಬಹುವರ್ಗಕ್ಕಾಗಿ ಸ್ಟಾರ್ ಪರಿವಾರ್ ಪ್ರಶಸ್ತಿಯನ್ನ ಪಡೆದಿದೆ. ಹೌದು, ವಿದ್ಯಾಭ್ಯಾಸ ಮುಗಿದ ನಂತರ ಟಿವಿ ಪಾತ್ರಗಳ ಮೂಲಕ ತಮ್ಮ ವೃತ್ತಿ ಜೀವನವನ್ನು ಇವರು ಆರಂಭಿಸಿದರು. ಅವರು ಕನ್ನಡ, ಹಿಂದಿ, ಬಂಗಾಳಿ, ತಮಿಳು, ಒರಿಯಾ, ಇಂಗ್ಲಿಷ್ ಮತ್ತು ಮಲಯಾಳಂ ಭಾಷೆಗಳಲ್ಲಿ ಹಲವು ಚಿತ್ರಗಳಲ್ಲಿ ಕೆಲಸ ಮಾಡಿದರು. ರಾಜೋಶಿ ವಿದ್ಯಾರ್ಥಿ ವಿನಮ್ರ ಮತ್ತು ಕಾಳಜಿಯುಳ್ಳ ತಾಯಿ. ಇತ್ತೀಚೆಗೆ ಆಶೀಶ್ ವಿದ್ಯಾರ್ಥಿ ಅವರು ಬೆಂಗಳೂರಿನಲ್ಲಿ ಸೆಟಲ್ ಆಗಿದ್ದು ಅವರ ಹೊಸ ಫಿಲ್ಮ್ ಜೊತೆ ಯೋಜನೆಯನ್ನ ತಯಾರಿ ಮಾಡ್ಕೊಳ್ತಿದ್ದಾರೆ. ಸ್ನೇಹಿತರೆ, ನೋಡಿದ್ರಲ್ಲ ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.